ಮಾಡಿ, FIR ಮಾಡಿ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವೆಲ್ಲ ಗಮನವಿಟ್ಟು ನೋಡಲೇಬೇಕು. ರಾಜಾರೋಷವಾಗಿ ಅಂಗಡಿ ಮಾಲೀಕರು ಅಂಗಡಿಗಳನ್ನ ರಸ್ತೆಯಲ್ಲಿ ಹಾಕಿರ್ತಕ್ಕಂಥ ದೃಶ್ಯ ನಮಗೆ ಕಾಣ್ತಾ ಇದೆ. ಹೌದು, ರಸ್ತೆಗಳಲ್ಲಿ ಆಗಿರ್ತಕ್ಕಂಥದ್ದು ಇದೇನು ಹೊಸದಲ್ಲ ಅಂತ ನಾವು ಅನ್ಕೋಬಹುದು. ವೀಕ್ಷಕರೇ, ಇಡೀ ರಾಜ್ಯದಲ್ಲಿ ಸಾರ್ವಜನಿಕರು ಓಡುವಂಥ ಸ್ಥಳದಲ್ಲಿ ವಾಹನಗಳಿಗೆ, ನಾನಾ ರೀತಿಯ ಬಸ್ಸುಗಳಿಗೆ, ಹಲವಾರು ಜನರಿಗೆ ತೊಂದರೆ ಕೊಡ್ತಕ್ಕಂಥವ್ರು ಇವತ್ತು ಅತಿ ಹೆಚ್ಚು ವ್ಯಾಪಾರಸ್ಥರು. ಅವರಿಗೆ ಆಗಿರ್ತಕ್ಕಂಥ ಒಂದು ಸ್ಥಳವನ್ನು ಕೊಟ್ಟರೂ ಕೂಡ ಅವರ ಸ್ಥಳವನ್ನು ಬಿಟ್ಟು ರಸ್ತೆಯಲ್ಲಿ ಸಾರ್ವಜನಿಕರು ವಾಹನಗಳು ನಿಲ್ಲಿಸುವಂಥ ರಸ್ತೆಗಳಲ್ಲಿ ಇವತ್ತು ವ್ಯಾಪಾರ ಮಾಡಿ ಎಲ್ರಿಗೂ ಕೂಡ ತೊಂದರೆ ಮಾಡ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಗೊತ್ತು. ಆದರೆ ಇವತ್ತು ಅದನ್ನು ಕಂಡು ಪೊಲೀಸ್ ಇಲಾಖೆಯವರು ತೆರವುಗೊಳಿಸ್ತಿರ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ನೋಡಲೇಬೇಕು.
ಇಲ್ಲ ಇವರಿಗೆ. ಪಬ್ಲಿಕ್ ಗಾಡಿ ನಿಲ್ಸೋದು ಮಾನ ಮರ್ಯಾದೆ ಇಲ್ಲ ಇವರಿಗೆ. ಒಂದ್ಸಾರಿ ಹೇಳಿದ್ರೆ ಪಬ್ಲಿಕ್ ಗಾಡಿಗಳು ನಿಲ್ಸೋದಿಲ್ಲ ಇವ್ರಿಗೆ. ಟ್ಯಾಕ್ಸ್.
ಜನ ಎಲ್ಲಿ ಹೋಗ್ಬೇಕು? ಬರೋಂತ ಎಲ್ಲಿ ಹೋಗ್ಬೇಕು?
ಹಾ, ಅದು ರಸ್ತೆಯಲ್ಲಿ ಬೀಳ್ಬೇಕು ಅವರೆಲ್ಲ.
ಒಳಗಡೆ ಇಲ್ಲ ನಿಮ್ಗೆ? ಒಳಗಡೆ ಮಾಡ್ಕೊಳಕ್ಕಾಗಲ್ಲ ವ್ಯಾಪಾರ ನೀವು? ಇಡೀ ರಸ್ತೆನೆಲ್ಲ ಮಾರ್ಕೆಟೇ ಮಾಡ್ಕೊತೀರಿ, ನಾಚಿಕೆ ಆಗಲ್ಲ ನಿಮ್ಗೆಲ್ಲ? ರೋಡಲ್ಲೆಲ್ಲ ಒಳಗಡೆ, ಮಾರ್ಕೆಟ್ ಒಳಗಡೆ ಇಲ್ವಾ? ಹೋಗಿ ಒಳಗೆ.
ದಿನ ಹೇಳ್ಬೇಕು ಇವರಿಗೆ ಪಾಠ.
ಯಾರ್ದು ನೋಡಿ, ಆ ಕಾರ್ ಕಳಿಸಿ. ಹೋಗ್ರಿ. ಬಿಸ್ಲು ಇದು. ತೆಗಿಬಿಡ್ಬೇಕು. ಹೋಗಿ ಒಳಗೋಗಿ. ಇಲ್ಲಿ ಜನ ಓಡಾಡ್ತೇನ್ರಿ? ಯಾರ್ದಿದು? ಜನ ಹೆಂಗ್ ಓಡಾಡ್ಬೇಕಿಲ್ಲಿ? ಕೆಟ್ಟಿದ್ಯಲ್ಲ? ಹೆಂಗ್ ಓಡಾಡ್ಬೇಕು? ಬಿಸ್ಲು ಇದು ಯಾರ್ದು? ಬಿಸ್ಲು. ಜನಕ್ಕಾಗ ಮಾರ್ಕೆಟ್ ಮಾಡ್ಕೊಂಡ್ರೆ ನೀವು ಮಾಡ್ಕೊಳಕ್ಕ ಜನ ಹೋಗೋದ್ ಬೇಡವಾ? ಒಂದ್ ಲಗೇಜ್ ಎತ್ಕೊಂಡು ಹೋಗೋದ್ ಬೇಡವಾ ಜನ? ಎಷ್ಟ್ ಎಲ್ಲ ಇದು?
ಜನ ರಸ್ತೆಯಲ್ಲಿ ಎಲ್ಲಾದ್ರೂ ಬಿದ್ದು ಸಾಯ್ಲಿ, ಬಿಸ್ನೆಸ್ ಮಾತ್ರ ಮಾಡ್ಕೊಂಡ್ಬಿಡ್ರಿ.
ನೋಡಿ, ಅವ್ರು ಹೊಟ್ಟೆ
ಒಂದು ಗಾಡಿ ನಿಲ್ಸಕ್ ಆಗಲ್ಲ ಸರ್ ಇವರು. ಗಾಡಿ ನಿಲ್ಸ್ಬೇಡಿ ಅಂತಾರೆ ಇವರು.
ಇವ್ರು ಬಂದಿಲ್ಲ ಅಂದ್ರೆ ಗಾಡಿಗಳು ನಿಲ್ಸ್ಬಿಟ್ಟು ವ್ಯಾಪಾರ ಮಾಡ್ಕೊಂಡು ಹೋಗ್ಲಿ ಅಂತ ಅವಕಾಶ ಕೊಡಲ್ವಾ ನಾವು?
ಒಂದು ಗಾಡಿ ನಿಲ್ಸಲ್ಲ ಪಬ್ಲಿಕ್, ಎಷ್ಟು ರೋಪ್ ಹಾಕ್ತಾರೆ ಇವರು.
ಅಲ್ಲ, ಅದಕ್ಕೆ ಅವ್ರು ಯಾರು ಇರೋದು ಬೇಡ, ಹೋಗ್ಲಿ. ಮಾರ್ಕೆಟ್ ಒಳಗಡೆ ಇದೆಯಲ್ಲ, ರಸ್ತೆಯಲ್ಲಿ ಯಾಕೆ ನಿಂತ್ಕೋಬೇಕು? ಏ, ಹೋಗ್ರಿ.
ದಿನ ಹೇಳ್ಬೇಕು ಇವ್ರಿಗೆ ಪದೇ ಪದೇ. ಏ, ಮುಂದೆ ಪಾಪ ಹೇಳಿದ ಮೇಲೆ ಬರ್ತಾ ಇರ್ಬೇಕು.
ಎಲ್ಲ ಹಾಗೆ ಬಾ. ಮಾರ್ಕೆಟ್ ಇರೋದು ಅಲ್ಲಿ, ಇಲ್ಲಿ ತಗೊಂಬಂದು ಇಟ್ಕೊಂಡಿದ್ರಲ್ಲ, 20 ಅಡಿ ಮುಂದಕ್ಕೆ ಬಂದಿದ್ದೀರಲ್ಲ ಎಲ್ರು. ಏ, ಯಾರ್ಗೆ ಹೇಳ್ತಾ ಇರೋದು? ಬಿಚ್ಚರಮ್ಮ ಅದೆಲ್ಲ.
ಏನ್ ನಿಮ್ಮ ಮನೆನಾ ಅದು?
ಇಟ್ಕೊಂಬಿಡ್ರಿ ರೋಡಲ್ಲಿ.
ನಡಿ ನಡಿ, ತಗೊಂಡು ನಡಿ ಒಳಗಡೆ ನಡಿ. ತಗೊಂಡು ಏ, ಫಸ್ಟ್ ಬಿಚ್ಚಪ್ಪ ನೀನು.
ತಂದು ರೋಡಲ್ಲಿ ನಿಲ್ಸ್ಬಿಡ್ತೀರಾ?
ಇರೋದು 4 ಅಡಿ ಜಾಗ, ಅದ್ರಲ್ಲಿ ಇವರೇ 2 ಅಡಿ ಬಂದ್ಬಿಟ್ರೆ ಪಬ್ಲಿಕ್ ಓಡಾಡೋದು ಹೆಂಗೆ?
ಬಿಚ್ಚು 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 ಫಸ್ಟ್.
ಎಲ್ಲಿದಾರ, ಎಲ್ಲಿ ಬಂದಾರ ಸರ್ ಇವರೆಲ್ಲ?
ಬರ್ತಾ ಬರ್ತಾ ಇನ್ ರಸ್ತೆಗಳು ಬಂದ್ಬಿಡ್ತಾರೆ ಇವರು.
ಎಷ್ಟು ಜಾಗ ಆಯ್ತು ಅಲ್ಲಿ? ಏನಮ್ಮ, ಸ್ವಲ್ಪ ಅರ್ಥ ಆಗಲ್ವಾ
ನಾವು ಹಿಂಗ ಹಾಕ್ತೀವ ಮತ್ತೆ ಒಂದ್ ಸ್ವಲ್ಪ ದೂರ ಬರ್ತಾರೆ.
ಅವ್ರು ಯಾರೋ ಊಟ ಮಾಡೋ ಜನ ಮಾಡ್ತಾರೆ, ನೀವು ಅನ್ನ ತಿನ್ನೋ ಜನ ಹಂಗೆ ಮಾಡ್ಬೇಕೇನ? ಬುದ್ಧಿ ಇಲ್ವೇನಾ?
ಹಿಂಗೆ ಮುಂದೆನೇ ಬರ್ತಾ ಇರ್ತಾರೆ ಅವರು.
ಅಲ್ಲ, ಅವ್ರಿಗೇನಂದ್ರೆ ಅವ್ರು ಯಾರೋ ಒಬ್ಬರು ಬಂದ್ರು ಅಂದ್ರೆ ಇವರು ಬಂದ್ಬಿಡೋದು, ಅವ್ರು ತಿಂತಾರೆ ಅಂತ ನೀವು ತಿನ್ಬಿಟ್ರೆ ಹೆಂಗ?
ಇವರು ಬಂದ್ಬಿಡೋದು.
ಸ್ವಲ್ಪ ಪ್ರಜ್ಞೆ ಇಟ್ಕೊಳ್ಬೇಕಲ್ಲ. ಎಲ್ಲಿ ಬದುಕ್ತಾ ಇದೀವಿ ನಾವು? ನಿಮ್ಮ ಅಂಗಡಿಗೆ ಯಾರು ವ್ಯಾಪಾರ ಮಾಡಕ್ ಬರೋದು ಬೇಡ, ಗಾಡಿ ನಿಲ್ಸ್ಕೊಂಡು ಒಂದ್ ನಿಮಿಷ ತಗೊಂಡು ಹೋಗೋದ್ ಬೇಡವಾ? ನೀವು ಇಲ್ಲಿ ನಿಲ್ಸ್ಕೊಂಡ್ರೆ, ಕಾರಲ್ಲಿ ನಿಲ್ಸ್ಕೊಂಡ್ರೆ ಜನ ಹೆಂಗ್ ಕಳ್ಸ್ಬೇಕು ನೋಡಿ, ಎಷ್ಟು ಟ್ರಾಫಿಕ್ ಆಗ್ತದೆ, ಎಷ್ಟು ಸಾಯ್ತಾರೆ. ತೆಗೀರಿ ಎಲ್ಲ ಒಳಗೋಗ್ರಿ. ಕರೀರಿ ಯಾರಿಗೋ ಒಬ್ರು ಜನ ಕರ್ಕೊಂಡು ತೆಗಿಸ್ರಿ, ತೆಗಿಸ್ರಿ ಇದೆಲ್ಲ.
ನೀವು ದಿನ ಹೇಳ್ತೀರಾ ಹೆಂಗಿದೆ?
ಅಯ್ಯೋ ಪ್ರತಿದಿನ ಇವತ್ತೆಲ್ಲ ಇದು ಪ್ರತಿದಿನ ಸಮಸ್ಯೆ ಇದೆ.
ಪ್ರತಿದಿನದ್ದು ಸರ್, ಪ್ರತಿದಿನ ಸಮಸ್ಯೆ ಇದು. ಇವ್ರಿಗೆ ಅದ್ ಯಾರು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದಾರೋ ಗೊತ್ತಿಲ್ಲ.
ಅಲ್ಲ, ಫಸ್ಟ್ ಅವ್ರನ್ನ ಕ್ಯಾಕರ್ಸ್ ಮಗದ ಮೇಲೆ ಹೋಗಿಬೇಕು. ಹೋಗ್ಲಿ, ರೋಡಲ್ಲಿ ಅಂಗಡಿ ನಿಲ್ಸ್ಬಿಟ್ರೆ ಸರಿ ಆಗ್ತದೆ.
ಸಿಗ್ತಾ ಇಲ್ವಲ್ಲ ನೋಡಿ. ಕಚಡ ಎಲ್ಲ ಅವ್ರ ಮನೆಗಳಲ್ಲಿ ಹಿಂಗೆ ಮಾಡ್ಕೊಂತಾರ, ರಸ್ತೆನ ಕಚಡ ಮಾಡಿ ಇಕ್ಕಿರ್ತಾರೆ. ಪಾಪ ಅವರು BBMP ಅವ್ರು ಕಸ ಹೊಡಿಯಕ್ ಬರ್ತಾರೆ, ಅವ್ರಿಗೆ ಕೂಡ ಜಾಗ ಬಿಡಲ್ಲ. ತೆಗಿರಿ ತೆಗಿರಿ, ಆಟೋ ಎಲ್ಲ ತೆಗಿರಿ. ನೋಡಿ, ಆ ಕಾರ್ಗಳು ತೆಗ್ಸಿ FIR ಮಾಡಿ, ಎಲ್ಲ ಮಾಡಿ, FIR ಮಾಡಿ. ಏ ನೋಡಪ್ಪ, ಯಾರ್ದಿದು ಹಣ್ಣಿನ ಬುಟ್ಟಿ? ಯಾರ್ದಿದು? ತೆಗೀರಿ ಹಣ್ಣಿನ ಬುಟ್ಟಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ Idea News ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.